ಏ ಕಾಡಕೈತಿರಪ್ಪ ಇವ್ರ.
ನೀವು ಗಂಡಸರ ಕಾಣಕತ್ತೀರಿ ಅವ್ರಿಗೆ.
ಹಾ ನೋಡು, ನಾವ್ ಹೆಂಗದೀವಿ ನೋಡು, ಹೌದಿಲ್ಲ?
ಹಾ ಹಾ ಹೌದು.
ಅದಕ್ಕೆ ನಮ್ಮ ನೋಡಿ ನೋಡ್ತಕ್ಕಂಥ ಜನರಿಗೆ ಕೊಡ್ತಕ್ಕಂಥ ಧರ್ಮದ ಜನರ ಆತ್ಮದಲ್ಲಿ ಇರುವಂತ ಪ್ರಯತ್ನ ಮಾಡಬೇಕು ನಾವು.
ಹೌದು.
ಅಂದಾಗ ಪ್ರಶಸ್ತಿ ಪ್ರಮೋಷನ್ ನಮಗೆ ಸಿಗ್ತದ, ಹೌದಿಲ್ಲ?
ಹೌದ್ರಿ ಸರ. ಹಾ ಏನ್ ಹೇಳಾಕ್ತಾರಿ ಅವ್ರು?
ಇವ್ರು ಹೇಳಿದ್ರು ಏನು ತಾಳಿ ಕಟ್ಟಿದ ಗಂಡ ಹೆಂಡತಿ ಕಾಲು ಹಿಡ್ದಾನು, ಏನು ಬ್ಯಾರೆ ಹಿಡ್ದಾನು ಅಂತ ಕೇಳಿದ್ರು.
ಹಾ ಹಾ ಹೇಳಕತ್ತಾರ.
ಪಕ್ಕ ತಾಳಿ ಕಟ್ಟಿದ ಗಂಡ ಹೆಂಡತಿ ಕಾಲು ಹಿಡ್ದಾನ, ಹೌದಿಲ್ಲ?
ಹೌದ್ರಿ ಸರ. ಹೌದು.
ಅದಕ್ಕೆ ತಮ್ಮ ನೋಡಿ ಸಹಜೋಡಿ ಕಲಾವಿದರು ವಿಷಯಗಳನ್ನು ಬಹಳ ಮಾತಾಡಿದ್ರು.
ಬಾಳ ಮಾತಾಡಕತ್ತಾರ.
ನಾ ಏನ್ ಅಷ್ಟು ವಿಷಯಗಳನ್ನು ಮಾತಾಡಂಗಿಲ್ಲ.
ಹಾ ಹಾ
ಜನರಿಗೆ ಆನಂದ ಆಗಬೇಕು, ಜನರಿಗೆ ಒಳ್ಳೇದಾಗಬೇಕು. ಈ ಶಬ್ದ ನಾವು ಯಾವ ರೀತಿ ನಡಿಬೇಕನ್ನುವಂಥ ವಿಷಯ ಮಾತಾಡ್ತಾನೋ.
ಹೌದು.
ಬಹಳ ಟೈಮ್ ತಗೊಂಗಿಲ್ಲ.
ಹೌದ್ರಿ ಸರ.
ಜರ ಹೆಣ್ಮಕ್ಳು ಕೇಳುವಂತ ವಿಷಯದ ದಯವಿಟ್ಟು ಹೆಣ್ಮಕ್ಳ ನೀವು ಮಗ್ಗಲ್ದಾಗಿದ್ದವ್ರು ನೀವು ಬಿಸಿ ಕೇಳಿಸ್ಬೋದು.
ಹಾ ಹಾ
ದಯವಿಟ್ಟು ಹೆಣ್ಣು ಮಕ್ಕಳಾಯ್ತು ಗಂಡು ಮಕ್ಕಳು ಅರ್ಥ ಮಾಡ್ಕೋರಿ.
ಹೌದು.
ಆ ಹೆಣ್ಣು ಮಕ್ಕಳಲ್ಲಿ ಯಾವ ರೀತಿ ಪತಿವ್ರತ ಧರ್ಮ ಇರ್ತದ, ಆ ಧರ್ಮ ಯಾವ ರೀತಿ ವ್ಯಾಪಾರ ಅವ್ರನ್ನ ಕಾಪಾಡ್ತದ.
ಹೆಂಗ್ರಿ ಸರ? ಹಾ ಹಾ ಹೆಂಗ್?
ಇವ್ರು ಹೇಳಿದ್ರು ಮರು ತುಂಬ ಹಣ್ಣ ಕೊಟ್ರು ಮುತ್ತೈತನ ಸಿಗಂಗಿಲ್ಲ ಅಂತ ಕೇಳಿದ್ರು.
ಹೌದು.
ಅದ ನೋಡಿ ಇಲ್ಲಿ ಮರ ತುಂಬ ಅಲ್ಲ ಚೀಲ ಗಂಟೆ ಹಣ್ಣ ಕೊಟ್ರು ನಿನ್ನ ಮುತ್ತೈತನ ಕಾಪಾಡಿದವ್ರು ನಾವು, ಹೌದಿಲ್ಲ?
ಹೌದ್ರಿ ಸರ. ಹೌದು.
ಒಂದು ಸಂದರ್ಭದಲ್ಲಿ ಸತಿಪತಿ ಇಬ್ಬರು ದಂಪತಿಗಳಿದ್ರು.
ಹೌದು.
ಸತಿಪತಿ ಇಬ್ಬರು ದಂಪತಿಗಳು ಅವ್ರು ಯಾರು ಬಂದ್ರ ರತ್ನಾಪುರ್ ಎಂಬುವಂತ ಒಂದು ಗ್ರಾಮ ಇತ್ತು.
ಹಾ ಹಾ ಹೌದ್ರಿ ಸರ.
ರತ್ನಾಪುರ್ ಎಂಬುವಂತ ಗ್ರಾಮ ಇತ್ತು.
ಹೌದು.
ನೀವೆಲ್ಲ ಹೆಣ್ಣು ಮಕ್ಕಳು, ಬಹಳ ಮಂದಿ ಹೆಣ್ಣು ಮಕ್ಕಳದ್ರಿ. ಸತ್ತವನ್ ಯಾರನ್ನಾರು ಮದುವೆ ಆಗ್ತಾರೇನು?
ಯಾರಾಗಂಗಿಲ್ಲ.
ಸತ್ತು ಗಾಡಿ ಕುಂದ್ರಿಸಿರ್ತಾರ.
ಹೌದ್ರಿ ಸರ.
ಅಂತವನ ಮದುವೆಯಾಗಿ ಪತಿವ್ರತ ಧರ್ಮ ಉಳಿಸ್ಬೇಕು.
ಉಳಿಸ್ಬೇಕು.
ಈಗ ಇವರು ಹೇಳಿದ್ರ ಆಗಲೇ ಇಲ್ಲಿ ನಾ ಹೆಂಗ್ ಹೇಳ್ತೇನೆ ನೋಡು.
ಹಾ ಹೇಳ್ರಿ ಸರ.
ರತ್ನಾಪುರ ರಾಜ್ಯದಾಗ ಒಬ್ಬ ನೋಡಿ ದೊಡ್ಡ ಶ್ರೀಮಂತಿದ್ದ ದೊಡ್ಡ ರಾಜ ಅಂತ ಹತ್ತಾರು ಹಳ್ಳಿಗೆ ಒಬ್ಬನೇ ರಾಜ ಇದ್ದ.
ಹಾ ಹಾ ಹೌದ್ರಿಪ್ಪ.
ಅವಳಿಗೆ ಒಬ್ಬನೇ ಗಂಡ ಮಗ ಇದ್ದ.
ಹೌದು.
ಒಬ್ಬನೇ ಗಂಡ ಮಗ ವಯಸ್ಸಕ್ಕೆ ಬಂದ ಬೆಳಕು 10, 15 ಆತು, 25 ವರ್ಷಕ್ಕೆ ಬಂದ ಮಗ ತೀರ್ಕೊಂಡ.
ಹಾ ಹಾ ತೀರಿಕೊಂಡ.
ರತ್ನಾಪುರ ರಾಜ ಇಡೀ ರಾಜ್ಯ ಆಳುವಂತ ರಾಜನ ಮನೆಯ ಮಗ ಒಬ್ಬನೇ ಮಗ ತೀರ್ಕೊಂಡ.
ಹಾ ಹಾ
ಅವನು ಗ್ವಾಡಿ ಕುಂದ್ರಿಸಿದ್ರು ಮದುವೆ ಆಗಿರ್ಕಿಲ್ಲ. ಇನ್ನ ಮದುವೆ ಆಗಿರ್ಕಿಲ್ಲ.
ಹೌದ್ರಿಪ್ಪ. ಹೌದು.
ಮದುವೆ ಆತಂದ್ರ ಗ್ವಾಡಿ ಕುಂದ್ರಿಸ್ತಾರ, ಮದುವೆ ಆಗ್ಲಿಕ್ಕಂದ್ರ ಅಡ್ಡ ಮನಗಿಸ್ತಾರ.
ಹಾ ಹಾ ಗುಟ್ಟ ಬಡದು ಗ್ವಾಟಿಗೆ ಗೂಳ್ತಾರ.
ಮದುವೆ ಆತೋ ನಮ್ಮನ್ನು ಉದ್ದು ಒಯ್ತಾರ.
ಹಾ ಹಾ ಹೌದು.
ಮದುವೆ ಆಗ್ಲಿಕ್ಕಂದ್ರ ಅಡ್ಡ ಮನಗಿಸ್ತಾರ, ಅಡ್ಡ ಒಯ್ಬೇಕು ಅವನು.
ಆಟೋ ಒಯ್ಬೇಕ.
ಮದುವೆ ಆಗಿರ್ಕಿಲ್ಲ. ರತ್ನಾಪುರ ರಾಜನ ರಾಜ್ಯದ ಅರಮನೆ ಒಳಗ ಅಡ್ಡ ಮನಗಿಸಿದ್ರು.
ಹೌದು.
ಅವನ ಕೈಯನ ಸೇವಕ ವಿಚಾರ ಮಾಡಿದ, ಯಪ್ಪ ನಿನ್ನ ಮನೆಯಾಗ ಮುತ್ತು ರತ್ನ ಕೊಡ ಕೆಬ್ಬಣಾಗಿ ಬಿದ್ದವು, ಆದ್ರೂ ನಿನ್ನ ಮಗ ಅಡ್ಡ ಮನಗಿದಾನ, ಒಬ್ಬನೇ ಮಗ, ನಿನ್ನ ಮಗನ ಅಡ್ಡ ಒಯ್ಯುವಂತ ಪರಿಸ್ಥಿತಿ ಬಂತಲ್ಲ ಅಂತೇಳಿ ರಾಜಾಗ ಅವನ ಕೈಯನ ಸೇವಕ ಧರ್ಮ ಬೋಧನ ಹೇಳಕತ್ತಿದ.
ಏನಂತ ಮಾಡಿದ್ರಿಪ್ಪ? ಹಾ ಹಾ ಹೌದು. ಹಾ ಹಾ ಹೌದು.
ಯಪ್ಪ ಇದಕ್ಕ ಹೆಂಗ ಮಾಡೋನು ಅಂತ ರಾಜ ಅವನ ಸೇವಕನ ಕೇಳಿದ.
ಅವೇನ್ ಹೇಳಿದ್ರಿಪ್ಪ?
ಇಲ್ಲ, ನಿನ್ನ ಅರ್ಧ ರಾಜ್ಯ ಬಿಟ್ಟು ಕೊಡ್ತು ನಾನು, ಈ ಸತ್ತವನ್ ಯಾರು ಮದುವೆ ಆಕಾರನು ನೋಡುನು, ಮದುವೆ ಆದ್ರ ಅಂದ್ರೆ ಅವನು ಕುಂದ್ರಿಸುವ ಇವನು ಉದ್ದಕ್ಕ ಅಂತ ಹೇಳಿದ.
ಹಾ ಹೌದು.
ಆಗ ರಾಜ ವಿಚಾರ ಮಾಡಿದ, ಇಷ್ಟೆಲ್ಲ ಆಸ್ತಿ ಅಂತಸ್ತದ, ಇದನ್ನೆಲ್ಲ ತಗೊಂಡು ನಾ ಏನ್ ಮಾಡ್ಲಿ?
ಏನಂತ ಮಾಡಿದ್ರಿಪ್ಪ? ಹಾ ಹೌದು.
ನನ್ನ ಮಗನ ಅಡ್ಡ ಒಯ್ಕುಂತ ಉದ್ದು ಹೋದ್ರ ಚಿಂತೆ ಇಲ್ಲ, ಇದ ರಾಜ್ಯ ತಗೊಂಡು ಏನ್ ಮಾಡಕ್? ಮಗ ಇದ್ದ ಒಬ್ಬ ಮಗ ಸತ್ತಾನ, ಅದನ್ನ ಉಣ್ಣವ್ರು ಯಾರು?
ಹಾ ಹಾ ಉಣ್ಣವ್ರು ಯಾರು ಎಲ್ಲ?
ಆಗ ರಾಜ ಸೇವಕನ ಕೈಯಾಗ ಮಾತು ಕೊಟ್ಟ, ನನ್ನ ಮಗನ ಸತ್ತವನ ಮದುವೆ ಯಾರ ಕರ್ನೋಡ್ ಅವ್ರಿಗೆ ಅರ್ಧ ರಾಜ್ಯ ಬಿಟ್ಟು ಕೊಡ್ತನು ಅಂತ ಹೇಳಿ ಕೇಸ ಅವನ ಕೈಯಾಗ ಮಾತು ಕೊಟ್ಟ.
ಹೌದು ಹೌದು.
ಇವ ಕೈಯಾಗ ಒಂದು ಡಂಗೂರು ಹಿಡ್ಕೊಂಡು ಇಡೀ ಹಳ್ಳಿಯಾಗೆಲ್ಲ ಡಂಗೂರು ಬಾರ್ಸಕತ್ತಿದ.
ಹಾ ಹಾ
ಸತ್ತು 2 ದಿನ ಆಗಿತ್ತು ರಾಜನ ಮಗ.
ಹೌದು
ಇಡೀ 10,000 ಹಳ್ಳಿಗೆ ಡಂಗೂರು ಹಾಕಿ ಬರಬೇಕಾದ್ರೆ ತಮ್ಮ 3 ದಿನ ಆಯ್ತು.
ಹೌದು.
ಯಾರೋ ಸತ್ತವನ ಮದುವೆ ಆದ್ರೆ, ನಮ್ಮ ರಾಜನ ಮಗನ ಸತ್ತವನ ಮದುವೆ ಆದ್ರೆ ನಿಮಗೆ ಅರ್ಧ ರಾಜ್ಯ ಬಿಟ್ಟು ಕೊಡ್ತಾನಂತ, ಯಾರ ಮದುವೆ ಆಗವ್ರಿದ್ರೆ ಆಗಬಹುದು ಅನ್ನೋ ಡಂಗೂರು ಹಾಸ್ಕೊಂತ ಹೋದ.
ಹೌದು. ಹಾ ಹಾ
ಆಗ ಇಡೀ ಊರನ ಮಂದಿ ಸುಮ್ಮಿರ್ತಾರನ? ಹಾಗಯ್ಯಪ್ಪ ಮೊನ್ನೆ ಪೊಲೀಸ್ ಬಂದ್ರು, ನಾವು PSI ಕೊಡ್ಬೇಕಂತ ನಾವು ಸಾಲಿ ಕಲ್ಸಾಕತ್ತೀವಿ, ನನ್ನ ಮಗಳನ್ನ ನಾವು ಕೊಡಂಗಿಲ್ಲ, ಸತ್ತವನ್ ಯಾರು ಮದುವೆ ಆಕಾರ? ಆಗ ಹುಚ್ಚಪ್ಪ ಅಂದ್ರು.
ಹೌದು.
ಸತ್ತವನ ಮದುವೆ ಆಗ್ಲಿಕ್ಕೆ ಯಾರು ಒಪ್ಪಗೋದಿಲ್ಲ.
ಹಾ ಹಾ
ಅದೇ ನೋಡಿದ ರತ್ನಾಪುರ ಗ್ರಾಮದಾಗ ಒಬ್ಬಾಕಿ ಹೆಣ್ಣು ಮಗಳದ್ದು, ಬಡತಾನ ಹೆಣ್ಣು ಮಗಳು, ಗಂಡ ಹೆಂಡ್ರ ಜೀವನ ಮಾಡಿ ಒಬ್ಬನೇ ಹೆಣ್ಣು ಮಗಳು.
ಹೌದು.
ಆ ಹೆಣ್ಣು ಮಗಳ ಹೆಸರು ಚೆನ್ನಮ್ಮ ಅಂತ. ಹೆಣ್ಣು ಮಗಳ ಹೆಸರು ಚೆನ್ನಮ್ಮ.
ಚೆನ್ನಮ್ಮ. ಹೌದು.
ಅಕ್ಕಿ ವಯಸ್ಸಕ್ಕೆ ಬಂದಿದ್ಲು.
ಹಾ ಹಾ
ಮತ್ತೊಂದು ಕೂಲಿ ಮಾಡಿ ತಿನ್ನಲದ ಪರಿಸ್ಥಿತಿ ಇದ್ರಿಕಿಲ್ಲ, ಮತ್ತೊಬ್ರು ಕೂಲಿ ಮಾಡಿ ತಿನ್ಬೇಕು ಅವರು.
ಹೌದು.
ಕೂಲಿ ಮಾಡಿ ತಿನ್ಬೇಕನ್ನುವಂತ ಒಂದು ವ್ಯವಸ್ಥೆ ಇತ್ತು. ತಂದೆ ತಾಯಿ 30 ವಯಸ್ಸಕ್ಕೆ ಬಂದಿದ್ರು, 50-60 ವರ್ಷ ಆಗಿದ್ದು.
ಹಾ ಹಾ
ಆಗ ಗಂಡು ಮಕ್ಕಳಿದ್ರೆ ಒಬ್ಬಾಕಿ ಹೆಣ್ಣು ಮಗಳು.
ಹೌದು.
ಹೆಣ್ಣು ಮಗಳು ವಿಚಾರ ಮಾಡಿಲ್ಲ, ಡಂಗೂರು ಹಾಸುವಂತ ಹೋಗ್ತಾ ಇದ್ದ.
ಹೌದು.
ರತ್ನಾಪುರ ರಾಜನ ಮಗನ ಮದುವೆ ಆದ್ರೆ ನಿಮಗೆ ಅರ್ಧ ರಾಜ್ಯ ಬಿಟ್ಟು ಕೊಡ್ತೀವಿ ಅಂತ ಡಂಗೂರು ಬಾರಿಸ್ಕೊಂತ ಹೋಗಿದ್ದ. ಡಂಗೂರು ತರಿಬಿದ್ಲಾಕಿ ಚೆನ್ನಮ್ಮ.
ಚೆನ್ನಮ್ಮ. ಹೌದು.
ಯಪ್ಪ ನಾನು ಮದುವೆ ಅಕ್ಕನ ಸತ್ತವನ ಅರ್ಧ ರಾಜ್ಯ ಮಾತ್ರ ಬಿಟ್ಟು ಕೊಡ್ಬೇಕು, ಮೊದಲ ನನಗೆ ಬಿಟ್ಟು ಕೊಡ್ಬೇಕು ಅಂದ್ರೆ ಮದುವೆ ಅಕ್ಕನು ಅಂದ್ಲು.
ಹಾ ಹಾ ಹೌದು.
ಅಂದ್ಲು. ಆಯ್ತವ, ನಿನಗೆ ಅರ್ಧ ರಾಜ್ಯ ಮೊದಲು ಹತ್ತಿದ್ದಿಂದ ಮದುವೆ ಆಗಲಿ ಅಂದವ್.
ಹಾ ಹಾ
ಆಗ ತಾಯಿ ತಂದೆಗೆ ಹೇಳಿಲ್ಲ ಹೆಣ್ಣು ಮಗಳು ಬಂದು, ಯಾವ ಸತ್ತವನ ಮದುವೆ ಅಕ್ಕನು ಅರ್ಧ ರಾಜ್ಯ ಬರ್ತದ, ನಮಗ ಹೊಲ ಮನೆ ಇಲ್ಲ, ನೀವು 30 ವಯಸ್ಸಕ್ಕೆ ಬಂದಿರಿ, ತೂಗು ಮ್ಯಾಚದ ಮೇಲಿಟ್ಟು ತೂಗಿ ನಿಮ್ಮನ್ನು ಜಾಕಿ ಮಾಡ್ತನೋ, ನಾ ಸತ್ತವನ ಮದುವೆ ಅಕ್ಕನು ಅಂತ ನಿರ್ಧಾರ ಮಾಡಿದ್ಲು ಹೆಣ್ಣು ಮಗಳು.
ಏನ್ ಹೇಳ್ರಿಪ್ಪ? ಇಲ್ಲ. ಹೌದು.
ಆಗ ತಾಯಿ ತಂದೆ ಅಂದ್ರೆ ಏನ ನೀನು ಹುಚ್ಚಿ ಅಂದ್ರ ಅವ್ರು.
ಹಾ ಹಾ
ಅಲ್ಲ ದುಡ್ಕೊಂಡ್ ತಿನ್ನುವ ನೀವು ನಾವು ನಿನ್ನ ಮನೆಯಾಗ ಬಂಗಾರ ಅರಗಿಣಿ ಹೆಂಗ ಬೆಳೆಸಿವ?
ಹಾ ಹಾ ಹೌದು.
ಏ ಹುಚ್ಚಿ, ಅವನ ಮದುವೆ ಆಗಬೇಡ, ಸತ್ತವನ ಮದುವೆ ಯಾರಾಗ್ತಾರ ಮಗಳ ಅಂತೇಳಿ ತಾಯಿ ದುಃಖ ಮಾಡಿ ಬೋರ್ಯಾಡಿ ಎಳಕತ್ತಿದ್ಲು.
ಹೌದು.
ತಂದೆ ತಾಯಿ ಎಷ್ಟು ಹೇಳಿದ್ರು ಮಗಳು ತನ್ನ ಮನಸ್ಸು ಬದಲಿಸ್ತಿಲ್ಲ, ತನ್ನ ಹಠ ಬಿಡಲಿಲ್ಲ.
ತನ್ನ ಹಠ ಬಿಡಲಿಲ್ಲ,
ಅದಕ್ಕೆ ಹೆಣ್ಣು ಮಕ್ಕಳು ಮನಸ್ಸು ಮಾಡಿದರೆ ಬೇಕಾದ ಸಾಧನೆ ಮಾಡಬಹುದು ಅಂತ ಆಗಲೇ ಹೇಳಿನಿ.
ಹೌದು.
ಈ ಸದ್ದಾರು ಅದೇ ಮಾತು ಹೇಳ್ತನ್ನ.
ಹಾ ಹಾ
ಹೆಣ್ಣು ಮಕ್ಕಳು ಮನಸ್ಸು ಮಾಡಿದ್ರೆ ಅಂದ್ರೆ ಗುರಿ ಮುಟ್ಟು ಮಟ್ಟ ಒಟ್ಟ ಹಿಂದಕ್ಕೆ ಸರಿಯಾಗಿಲ್ಲ ಅವರು.
ಹೌದು.
ತಮ್ಮ ಜೀವ ಆದ್ರೂ ಚಿಂತಿಲ್ಲ, ಆ ಗುರಿ ಮುಟ್ಟೆ ತೋರಿಸುವಂತ ವ್ಯವಸ್ಥೆ ಹೆಣ್ಣು ಮಕ್ಕಳಲ್ಲಿ ಇರ್ತದ.
ಹಾ ಹೌದು.
ಆ ಹೆಣ್ಣು ಮಗಳ ಸತ್ತವನ ಮದುವೆ ಹಾಕೊಂಡು ತಾಯಿ ತಂದೆ ಮಾತು ನೀವು ಒಟ್ಟ ನನಗೆ ಹೇಳ್ಬೇಡ್ರಿ ಅಂದ್ರು. ನನ್ನ ಮನಸ್ಸಲ್ಲಿ ಆಗ್ಯದ, ಅವನ ಮೇಲೆ ನನ್ನ ಮನಸ್ಸು ಹೋಗೈತೆ ಅಂದ ಬಳಕ ಮನಸ್ಸು ಬದಲಿಸಂಗಿಲ್ಲ, ಅವನೇ ಮದುವೆ ಆಗ್ತಂತ ನಿರ್ಧಾರ ಮಾಡಿ ರತ್ನಾಪುರ ರಾಜನ ಮನೆಗೆ ಹೋದ್ಲು.
ಹೌದ್ರಿಪ್ಪ. ಹಾ ಹಾ ಹೌದು.
ರತ್ನಾಪುರ ರಾಜ ಫುಲ್ ಖುಷಿಯಾದ, ಬಾಳ ಹೌಸಾದ.
ಹಾ ಹಾ
3 ದಿನ ಆತೇವ ನನ್ನ ಮಗನ ಮದುವೆ ಆಗ್ಲಿಕ್ಕೆ ಯಾರು ಒಪ್ಪೋದಿಲ್ಲ ಅಂದ ಬೆಳಕ ನೀನಾರು ಒಪ್ಪಿಯವ ನನ್ನ ಹಡದ ತಾಯಿ, ನಿನಗೆ ಅರ್ಧ ರಾಜ ಬಿಟ್ಟು ಕೊಡ್ತಾನ ಅಂತೇಳಿ ಅರ್ಧ ರಾಜ ಬಿಟ್ಟು ಕೊಡ್ತಾನ ಅಂದಲ್ಲ, ಇಡೀ ಅಷ್ಟು ರಾಜ್ಯ ಹೆಸರಲ್ಲಿ ಮಾಡಿಬಿಟ್ಟ.
ಬಿಟ್ಟ ಕೊಟ್ಟ. ಹಾ ಹಾ ಹಿಂದ ಉಳ್ಸೋಕ
ಅಲ್ಲ, ಯಾರು ಇಲ್ಲ. ಸತ್ತವನ ಮದುವೆ ಆದ್ರೆ ಈ ರಾಜರ ತಗೊಂಡು ಏನು ಮಾಡ್ಲಿ?
ಹಾ ಹಾ ಏನ್ ಮಾಡ್ಲಿ?
ಇಂಥ ಒಂದು ನಿರ್ಧಾರ ನೀ ಮಾಡಿ ಅಂದ ಬೆಳಕು ಎಲ್ಲ ನನ್ನ ಮುತ್ತು ರತ್ನ ಆಸ್ತಿ ಅಂತಸ್ತಿ ಎಲ್ಲ ನಿನ್ನ ಹೆಸರಿನಿಂದ ಅಟ್ಟು ಆಕೆ ಹೆಸರಲ್ಲಿ ಬರೆದು ಬಿಟ್ಟ.
ಹೌದು.
ಅಟ್ಟು ಆಕೆ ಹೆಸರಲ್ಲೇ ಬರೆದು ಬಿಟ್ಟು ಹೆಣ್ಣು ಮಗಳು ಹೋಗಿ ಮಗ್ಗಲದಾಗ ಕುಂತ್ಲು. ಆ ಹುಡುಗನ ಹೆಣನ ಎದ್ದು ಕುಂದ್ರಿಸಿರು, ಕುಂದ್ರಿಸಿ ಹೆಣಕ್ಕೆ ಬಾಸಿಂಗ್ ಕಟ್ಟಿರು, ಹೆಣ್ಣು ಮಗಳಿಗೆ ಬಾಸಿಂಗ್ ಕಟ್ಟಲು, ಕೈಯಾಗ ಕಂಕಣ ಕಟ್ಟಿರು, ಸಿಂಗಾರ ಬಂಗಾರ ಮಾಡಿ ಹೆಣ್ಣು ಮಗಳನ್ನ ಸತ್ತವನು ಮದುವೆ ಆದ್ಲು ಚೆನ್ನಮ್ಮ.
ಹಾ ಒಟ್ಟ ಬಂಗಾರ ಬಂಗಾರ ಮಾಡಿದ. ಹೌದು.
ಸತ್ತವನು ಮದುವೆ ಆದ್ಲು. ಆಗ ರಾಜ ಹೇಳಿದ, 3 ದಿನ ಆತ ನನ್ನ ಮಗ ಸತ್ತ, ಇನ್ನೊಂದು ತಾಸು ಬಿಟ್ಟಿವಿ ಅಂದ್ರೆ ಕೊಳತನ ಆರ್ತದ, ಹೆಣಾಗಿ ಕೊಳತನ ಆರ್ತದ, ಇನ್ನು ಬ್ಯಾಡ ಇನ್ನು ವಯ್ಯನ ಅಂತೇಳಿ ಹೆಣ್ಣು ಮಗಳ ಹನಿಮೇಗಿನ ಭಾಷೆಂಗ್ ಹಂಗ ಇತ್ತು.
ಏನ್ ಹೇಳಿದ್ರಿಪ್ಪ? ಹೌದು. ಹಾ ಹಾ ಹೌದು.
ಆ ರಾಜನ ಮಗನ ಕುಂದ್ರಿಸಿಕೊಂಡು ಪಲ್ಲಕ್ಕಿ ಮೇಲೆ ಮೆರವಣಿಗೆ ಮಾಡ್ಕೋ ಅಂತ ಸುಶಾನಕ್ಕೆ ಹೋದ್ರು.
ಸುಡುಗಾಡಕ್ ಹೋದ್ರ.
ಸುಡಗಾಡಕ್ ಹೋದ್ರು.
ಹಾ
ಸುಡಗಾಡಕ್ ಹೋದ ಮಣ್ಣು ಮಾಡಿದ್ರು. ಮಣ್ಣು ಮಾಡುವಾಗ ಶಾಸ್ತ್ರಿಗಳಿರ್ತಾರೆ.
ಏನಾಯ್ತ್ರಿಯಪ್ಪ ಅಲ್ಲಿ?
ಮಣ್ಣು ಮಾಡಬೇಕಾದ್ರೆ ಒಬ್ಬರು ಶಾಸ್ತ್ರಿ ಒಬ್ಬರು ಬರ್ತಾರೆ ನಮ್ಮ ಹಿಂಬಲಿ.
ಸ್ವಾಮಿಗಳು ಅಂತ ಬರ್ತಾರ್ರಿ.
ಸ್ವಾಮಿಗಳು ಬರ್ತಾರೋ.
ಹಾ
ಸ್ವಾಮಿಗಳು ಮಂತ್ರ ಅಂದ್ರು, ಒಂದು ಕಲ್ಲು ತಗೊಂಬ ಅಂದ್ರು, ಒಂದು ಕಲ್ಲು ತಂದ್ರು, ಗೋರಿ ಮೇಲೆ ಇಟ್ರು.
ಹೌದು.
ಅದಕ್ಕೆ ಬಸವಣ್ಣ ಅಂತ ನಾಮಕರಣ ಮಾಡಿದ್ರು.
ಹಾ ಹಾ
ಈಗ ನಾವು ಗೋರಿ ಮೇಲೆ ಸತ್ತ ಮೇಲೆ ಕಲ್ಲು ಇಡ್ತೀವಲ್ಲ, ಅದು ಬಸವಣ್ಣ.
ಹೌದು. ಬಸವಣ್ಣ.
ಆ ಬಸವಣ್ಣ ಅಂತೇಳಿ ಅದಕ್ಕೆ ನಾಮಕರಣ ಮಾಡಿ ಕೆಸ, ಪೂಜೆ ಮಾಡಿ ಕೆಸ ಮಣ್ಣು ಕೊಟ್ಟು ಎಲ್ಲ ತಮ್ಮ ತಮ್ಮ ರಾಜ್ಯರು ತಮ್ಮ ರಾಜ್ಯನ ತಮ್ಮ ತಮ್ಮ ಮನೆಗೆ ಹೋದ್ರು.
ಹಾ ಹೌದು.
ಎಲ್ಲಾರು ಊರನ್ನವರು ಎಲ್ಲಾರು ಹೋದ್ರು. ಅಲ್ಲಿ ಉಳಿದವ್ರು ಬರೇ 3 ಮಂದಿ ಉಳಿದ್ರು.
ಯಾರ್ಯಾರಿಪ್ಪ ಅವರು?
ಆ ಹೆಣ್ಣು ಮಗಳ ತಂದಿ, ಆ ಹೆಣ್ಣು ಮಗಳು, ಆ ತಾಯಿ, 3 ಮಂದಿ ಉಳಿದ್ರು.
ತಾಯಿ. ಹೌದು.
ಅಣ್ಣತೀವ ಇನ್ನೇನು ಮಾಡ್ತೀಯ ನನ್ನ ಮಗಳ, ನೀನ್ ಹಣೆ ಬರದಾಗ ಇಟ್ಟದ, ಇನ್ನು ಹೋಗುಣ ಬಾ ಅಂದಾಗ ಹೆಣ್ಣು ಮಗಳಿಲ್ಲೋ ಬರಂಗಿಲ್ಲ ಅಂದ್ಲಕ್ಕೆ.
ಹಾ ಹಾ ಹಾ
ಇಡೀ ರಾಜ್ಯ ನನ್ನ ಹೆಸರ್ಲದ ಆರಾಮ ಜೀವನ ಮಾಡ್ರಿ, ನಾ ಬರಂಗಿಲ್ಲ. ಇವು ಹಳ್ಳಿ ಹುಟ್ಟಿ ಬರಬೇಕು ಒಂದು, ಇರ್ಲಿಕ್ಕಂದ್ರೆ ನನ್ನ ಹೆಣನು ಇಲ್ಲೇ ಆಗಬೇಕು ಒಂದು ಅನ್ಲಕ್ಕೆ.
ಹಾ ಹಾ ಹೌದು.
ಇಲ್ಲಿಕ್ಕೆ ನಾನು ಇಲ್ಲೇ ಸಾಯ್ಬೇಕು, ಇರ್ಲಿಕ್ಕೆ ಹುಟ್ಟಿ ಬರ್ಬೇಕನ್ಲ.
ಹಾ
ನನ್ನ ಪ್ರತಿಜ್ಞೆ ಐತೆ, ಪ್ರತಿಜ್ಞೆಗೆ ಯಾರು ಅಡ್ಡಿ ಆಗಬೇಡ್ರಿ, ನಿಮ್ಮ ಪಾಡಿಗೆ ನೀವು ಹೋಗಿಬಿಡ್ರಿ ಅಂತ ಹೆಣ್ಣು ಮಗಳು ಆ ಬಸವಣ್ಣನ ನಾಮ ನುಡಿಕೊಂತ ಅಲ್ಲೇ ಜಪ ಮಾಡ್ಕೊಂತ ಅದ ಗೋರಿ ಮೇಲೆ ಕುಂತ್ಲು ಕುಂತ್ಲು. ಒಂದು ದಿನ, 2 ದಿನ, 3 ದಿನ, 5-6 ತಿಂಗಳಗಟ್ಲೆ ಜಪ ಮಾಡಾಕತ್ತಿಲ್ಲ ಬಸವಣ್ಣ ಅವ್ರದ್ದು.
ಹಾ ಹಾ
ಆ ಹೆಣ್ಣು ಮಗಳು ಜೀವ ಹೋಗೋ ಪರಿಸ್ಥಿತಿಗೆ ಬಂದ್ಲು.
ಹೌದು.
ಜೀವ ಹೋಗೋ ಪರಿಸ್ಥಿತಿಗೆ ಬಂದ್ಲು.
ಹಾ ಹಾ
ಆಗಾಗ ಭಕ್ತಿ ನೋಡಿ ಭಗವಂತಗೆ ಅರಿವಾಯ್ತು.
ಏನ್ ಗತ್ರಿ?
ಬಸವಣ್ಣ ಹೇಳಿದ, ನಿನ್ನ ಭಕ್ತಿ ಮಾಡಿ ಮಾಡಿ ಹೆಣ್ಣು ಮಗಳು ತನ್ನ ಜೀವ ಕಳ್ಕೊಳ್ಳೋ ಪರಿಸ್ಥಿತಿಗೆ ಬಂದಳು.
ಹಾ
ಹೋಗಿ ಆಕಿಗೆ ಆಶೀರ್ವಾದ ಮಾಡಂತೇಳಿ ಬಸವಣ್ಣ ಅವರು ಭೂಮಿಗೆ ಬಂದು ಹೆಣ್ಣು ಮಗಳನ್ನ ಕೇಳ್ತಾರೆ. ಯಾಕೆ ಯವ್ವ ಅಂದಾಗ ಆ ಹೆಣ್ಣು ಮಗಳು ಹಿಂದಾದಿದ್ದೆಲ್ಲ ಕಥೆಗಳನ್ನು ಹೇಳಿದ್ಲು.
ಹೌದು.
ಹಾಗೆ ಅವ ನಿನ್ನ ಭಕ್ತಿಗೆ ಮೆಚ್ಚಿನಿ, ನಿನ್ನ ಗಂಡನ ಪುನರ್ಜನ್ಮ ಆಗಲಿ ಅಂತೇಳಿ ಆ ಸತ್ತವನ ರತ್ನಾಪುರ ರಾಜನ ಪುನರ್ಜನ್ಮ ಮಾಡಿರು.
ಹೌದು.
ಆಗ ಆ ಹೆಣ್ಣು ಮಗಳಿಗೆ ಹೇಳ್ತಾರ, ನಿನ್ನ ಹಣಿ ಮೇಗಿನ ಬಾಸಿಂಗ ನೋಡಿಲಿ, ಕೈಲಾಸದೊಳಗ ಚವಳಿನ ಕೊಂಡೆಯಾಗಿ ಉಳಿಲಿ.
ಏನ್ ಹೇಳ್ತಾರಿಪ್ಪ? ಹಾ ಹಾ.
ಹೌದಿಲ್ಲ? ನಿನ್ನ ಹಣಿ ಮೇಗಿನ ಬಾಸಿಂಗ ಕೈಲಾಸದಾಗ ಚವಳಿನ ಕೊಂಡಾಗ್ಲಿ, ಸದ್ದ ಮುಗುಲದಾಗ ಚವಳಿನ ಕೊಂಡಿ ಮೂಡ್ತಾವಲ್ಲ.
ಹೌದು.
ನಿನ್ನ ಕೈಯಾಗ ಕಟ್ಟಿರುವಂತ ಕಂಕಣ ಮೂರ್ತಾಳ ಕೂರಿಗೆ ಆಗ್ಲಿ, ಸೂರ್ಯ ಚಂದ್ರ ಇರುವವರೆಗೆ ಭೂಮಿ ಮೇಲೆ ಉಳಿಯಲಿ ಅಂತೇಳಿ ಆಶೀರ್ವಾದ ಮಾಡಿ ಬಸವಣ್ಣವರು ತಮ್ಮ ಮಂದಿರಕ್ಕೆ ಹೋದ್ರು.
ಕಂಕಣ. ಹೌದು. ಹೌದು.
ಆಗ ಸತ್ತ ಗಂಡನ ಬದುಕಿಸುವಂತ ಶಕ್ತಿ ಯಾರ ಕೈಯಾಗೈತಿ ಅಂದ್ರೆ ಹೆಣ್ಣು ಮಕ್ಕಳ ಕೈಯಾಗ.
ತನ್ನ ಪತಿ ಹೌದು.
ಹೌದಿಲ್ಲ? ಇವ್ರು ಆಗಳಿಂದ ಒಣಕಿ ಸುದ್ದಿ ಹೇಳಿರ.
ಒಣಕಿ.
ಒಣಕಿದ್ ಒಳ್ಳೇದು, ಅದು ಒಣಕಿದ್ ಒಳ್ಳೇದು.
ಹಾ ಹಾ ಹಾ.
ಅದನ್ನ ಇನ್ನಷ್ಟು ರುಚಿ ಮಾಡ್ಬೇಕು, ಹದ ಮಾಡ್ಬೇಕಲ್ಲ.
ಹದ ಮಾಡಬೇಕು.
ಈಗ ನಾವು ಹೋಳಿಗೆ ಮಾಡ್ಬೇಕಾದ್ರೆ ಮತ್ತ ಹೂಣಕ್ ಸಣ್ಣಗೆ ಆತಂದ್ರ ಹೋಳಿಗೆ ಕಮ್ಮಗ ಆಕ್ಕಾವ್.
ಹೌದು.
ಹೂಣಗ ಸಣ್ಣ ಆತಂದ್ರ ಹೋಳಿಗೆ ಕಮ್ಮಗ ಆಕ್ಕಾವ್.
ಹಾ ಹಾ.
ಮತ್ತೆ ಹಳಕ ಹಳಕ ಆತಂದ್ರ ಹೋಳಿಗೆ ಹರಿಯಾಕತ್ತಾವು.
ಹರಿಯಾಕತ್ತಾವು.
ಹೌದಿಲ್ಲ?
ಹಾ ಹಾ.
ಇಲ್ಲ, ಇನ್ನೊಂದು ಸ್ವಲ್ಪ ಬಸಪ್ಪ ಮಾವ ಸಣ್ಣಗೆ ನಾದ ನನ್ನ ವಿಷಯಗಳನ್ನ ನಾದ್ಕೋ ಸಣ್ಣಗೆ.
ಹಾ. ನಾದ.
ಇನ್ನ ವಿಷಯ ಬಹಳ ಚಂದ ಐತೆ ಅದ.
ಹಾ ಹಾ.
ಅದನ್ನ ನಾನು ಬರೆದಿಟ್ಟು ನನ್ನ ಮೊಬೈಲ್ದಾಗ ಐತೆ. ಅದನ್ನ ನೀವು ಮಾತಾಡೋ ಮುಂದೆ ನನ್ನ ಮೊಬೈಲ್ದಾಗ ಅದನ್ನ ನೋಡಾಕತ್ತಿದ್ನ.
ಹೌದು.
ಹೌದಿಲ್ಲ? ವಿಷಯಕ್ಕೆ ಚಂದ ಐತಿ, ಅದನ್ನ ಇನ್ನಟ್ಟು ಹದ ಮಾಡ್ಬೇಕು.
ಹೌದು. ಹಾ ಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ನಮ್ಮ ನೋಡಿಲಿ ಹಿರಿಯರು ಹೇಳಿದ್ರು ಬಹಳ ಮಾತಾಡಬೇಡ್ರಿ ಅಂತೇಳಿ.
ಹೌದು.
ನಾನು ಏನಾರ ವಿಷಯ ಮಾಡಿ ಬೇರೆ ಮಾತಾಡಂಗಿಲ್ಲ, ಅನುಕೂಲ ಆಗುವಂತ ವಿಷಯಗಳನ್ನ ಅಷ್ಟ ಮಾತಾಡ.
ಹಾ ಹಾ. ಹೌದು.
ಹೌದಿಲ್ಲ? ಇನ್ನು ತಮ್ಮ ಹೆಂಡತಿ ಗಂಡನ ಕಾಲ್ ಹೆಂಗ್ ಹಿಡಿದ್ಲು ಅನ್ನುವಂತ ವಿಷಯ ಬರೋನು.
ಹಾ ಹಾ. ಏನೋ ಧಾಡಿ ಅಲ್ರಿ.
ಈ ಒಂದು ಹಾಡಿ ಇನ್ನಟ್ಟು ಮತ್ತೆ ಬೇರೆ ಐತಿ ನಂಬರ್, ಅದನ್ನ ಹಚ್ಚುನು.
ಹಾ ಹಾ. ಹೌದು.
ಹೌದಿಲ್ಲ?